ಜಗದಗಲವಾಗಿರುವಂತಹದ್ದು. ಮುಗಿಲು ಸೂಕ್ಷ್ಮವಾಗಿ ಗಮನಿಸ್ರಿ, ದಯವಿಟ್ಟು ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸ್ರಿ, ಎಷ್ಟು ಚಂದ ಹೇಳ್ತಾರ. ಅವುಗಳನ್ನು ಅನ್ವಯ ಮಾಡಿಕೊಳ್ಳುವಲ್ಲಿ ನಾವು ತಪ್ಪಿದ್ದೇವೆ, ಬಾಯ್ಪಾಟ್ ಮಾಡಿಕೊಂಡು ಹೇಳುವುದರಲ್ಲಿ ಮಗ್ನರಾಗಿದ್ದೇವೆ ನಾವೆಲ್ಲ. ಏನ್ ಹೇಳಿದ್ರಿ ಆ ವಸ್ತುವಿನ ಡೆಫಿನಿಷನ್ನು? ಅದು ಜಗದಗಲದ. ಜಗತ್ತಿನಗಲ ಯಾರು ನೋಡಿರಿ? ಅಷ್ಟಗಲದ. ಅಂದ್ರೆ ಏನೇನು ಕಾಣ್ತೈತಿ, ಏನೇನು ಕಾಣ್ಲಾರ್ದೈತಿ, ಇನ್ನೂ ಏನೇನು ಕಾಣುವಂಗ ಈ ಜಗತ್ತಿನ ವಿಸ್ತಾರ ಹಾಕುವಂತ ಹೊಂಟೈತಲ್ಲ, ಅದೆಲ್ಲವೂ ಕೂಡ ನೀನೇ ಅದಿ. ಮುಗಿಲಗಲದ, ಮಿಗೆಯಗಲದ, ಅಳತೆಗಳನ್ನ ಮೀರಿದ್ದದ. ಕಡಿಕ್ ಸೋತ್ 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 ಸುಣ್ಣವಾಗಿ ಬಸವಣ್ಣವ್ರು ಹೇಳ್ತಾರ, ನೀ ಎಷ್ಟು ಅಗಲದಿ ಅಂದ್ರೆ ನಿನ್ನಷ್ಟು ಅಗಲದಿ ಮಾರಾಯ. ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಎಷ್ಟು ಅಗಲದಿ ಅಂದ್ರೆ ನಿನ್ನಷ್ಟು ಅಗಲದಿದಿ. ಇಷ್ಟು ಇರುವಂತಹ ಆ ವಸ್ತು, ಹೌದ್ರೆ? ಯಾವ ಜಗತ್ತಿನ ಕುರಿತಾಗಿ ಮಾತನಾಡಿದ್ರು ಅವರೆಲ್ಲ? ಯಾವ ಜಗತ್ತಿನ ಕುರಿತಾಗಿ ಮಾತನಾಡಿದ್ರು? ಒಂದು ಪುಸ್ತಕ ನಿಮ್ಮೊಳಗದ, ಈ ಪುಸ್ತಕದೊಳಗ ಪರಿವಿಡಿ ನೋಡ್ತೀರಿ, ಇಂತಿಂಥ ವಿಷಯಗಳದಾವಂತ ನೀವು ಆರಂಭಕ್ಕೆ ಬರೆದಿರ್ತೀರಿ. ಪರಿವಿಡಿಯಲ್ಲಿಯೇ ಬರುವಂತಹ ಆ ಎಲ್ಲ ವಿಷಯಗಳು ಈ ಪುಸ್ತಕದ ಸಾಮಗ್ರಿಗಳ ಎಲ್ಲವನ್ನ ಸೇರಿಯೇ ಈ ಪುಸ್ತಕ ಆಗೈತಿ, ಹೌದಲ್ಲ? ಒಂದು ಹದಿನೈದು ಇಪ್ಪತ್ತು ವಿಷಯಗಳಲ್ಲಿ ಅದರ ಅಡಕವಾಗಿದ್ರೆ ಆ ಹದಿನೈದು ಇಪ್ಪತ್ತು ವಿಷಯಗಳನ್ನ ಒಳಗೊಂಡಿರುವಂತಹ ಆ ವಸ್ತುವೇ ಪುಸ್ತಕ, ಹೌದಲ್ಲ? ಹಂಗ ಈ ಯಾವ ಜಗತ್ತಿನ ಕುರಿತಾಗಿ ಶರಣರು ಮಾತನಾಡ್ತಾರೋ, ದಾರ್ಶನಿಕರು ಮಾತನಾಡ್ತಾರೋ, ಆ ಎಲ್ಲ ಜಗತ್ತಿನಲ್ಲಿ ನಾವು ನೀವು ಎಲ್ಲರೂ ಅದೀವಿ ಅನ್ನೋದು ಸತ್ಯವೇ ಅಲ್ಲ? ಹೌದು ಅಲ್ಲೋ? ಆ ಜಗತ್ತನ್ನು ಬಿಟ್ಟು ನಾವೇನಾದ್ರೂ ಅದೀವೇನು? ಆ ಜಗತ್ತನ್ನು ಬಿಟ್ಟು ನಾವು ಅದೀವಿ ಅಂದ್ರ ಅದು ಆ ಮಟ್ಟಿಗೆ ಅದು ಅಪರಿಪೂರ್ಣ ಅಂತ ಅರ್ಥ ಆಗ್ತದೆ. ನಾನು ಈ ಸ್ಪೇಸಿನೊಳಗದೀನಿ, ಇಡೀ ರೂಮ್ನಾಗ ಅದೀನಿ ಅಂದ್ರೆ ಈ ರೂಮಿನ ಭಾಗವೇ ನಾವೆಲ್ಲ. ಆ ಜಗತ್ತಿನ ಒಳಗಡೆ ನಾನು ಅದೀನಿ, ನೀವು ಅದಿರಿ, ಎಲ್ಲರೂ ಅದಿರಿ, ನಾವೆಲ್ಲರೂ ಸೇರಿರುವಂತಹ ಆ ಮಹಾವಸ್ತುವಿಗೆ ಮಹಲಿಂಗ ಅಂತ ಕರೆದ್ರು ಅದೇ ದೇವರು. ಹಾಗಾಗಿ ಇಲ್ಲಿರುವಂತಹ ನಾವೆಲ್ಲರೂ ಕೂಡ ಒಂದೇ ಆ ದೈವತ್ವ, ದೇವರು ಒಬ್ಬನೇ ಅಂತ ನೀವೇನು ಹೇಳ್ತಿರಲ್ಲ, ಆ ಒಂದೇ ಯಾವುದಕ್ಕೆ ಎಲ್ಲರನ್ನ ಒಳಗೊಂಡಿರುವಂತಹ ಮಹಾವಸ್ತುವೇ ದೇವರು ಎಂದಾದಲ್ಲಿ ಆ ದೇವತ್ವದ ಅಂಶಗಳೇ ನಾವೆಲ್ಲ ಅನ್ನುವಂತಹ ಪ್ರಜ್ಞೆ ನನಗಿರ್ಬೇಕಾಗಿತ್ತಲ್ಲ. ನಾನು ಮೂಗೆ, ನಾನು ಕಣ್ಣೆ, ನಾನು ಬಾಯಿಗೆ ಅಲ್ಲ, ಹೌದಲ್ರಿ? ನನ್ನ ಮೂಗು ಅಂತೀನಿ, ನನ್ನ ಕಣ್ಣು ಅಂತೀನಿ, ಆದ್ರೆ ನಾನು ಮೂಗು ಹೌದು, ನಾನು ಬಾಯಿಯೂ ಹೌದು. ನನ್ನ ಮೂಗು, ನನ್ನ ಕಣ್ಣು, ನನ್ನ ಬೆರಳು, ನನ್ನ ಕೈ, ನನ್ನ ಕಾಲು ಅಂತ ಅನ್ನುವಲ್ಲಿ ಇವು ಬೇರೆ ಅಂತ ಅನ್ಕೊಂಡ್ರೆ ಇವೆಲ್ಲವನ್ನು ಸೇರಿದ್ದೇ ನಾನು ಅನ್ನುವಂಥದ್ದು ಅಷ್ಟೇ ಸತ್ಯಲ್ಲ. ದೇಹದ ಯಾವುದೇ ಒಂದು ಭಾಗಕ್ಕೆ ನೋವಾದಲ್ಲಿ ದೇವದ ದೇಹದ ಯಾವುದೇ ಒಂದು ಭಾಗಕ್ಕೆ ನೋವಾದರೆ ಇಡೀ ದೇಹವೇ ಯಾತನೆಯನ್ನು ಅನುಭವಿಸ್ತದಲ್ಲ. ಹಾಗೆ ಜಗತ್ತಿನ ಒಳಗಡೆ ಇದು ಹೆಂಗ ಸೃಷ್ಟಿ ಅದ್ಭುತದಂದ್ರ, ಈ ರೂಪವನ್ನ ಮಾದರಿ ಯುದ್ಧದ ಪ್ರಸಂಗದಲ್ಲಿ ಯಾರೋ ಒಬ್ರು ಮಡಿತಾರ, ಆ ಯುದ್ಧದ ಆ ಯೋಧನ ಹೆಂಡತಿ ಇಲ್ಲಿ ಅವಳು ವಿಧವೆ ಆಗ್ತಾಳ, ನಿಮ್ಮ ಕರುಳು ಯಾಕೆ ಮಿಡಿತದ? ಯುದ್ಧ ಅಂದ್ರ ಸಾವಲ್ಲ, ಯುದ್ಧ ಅಂದ್ರೆ ಸಾವು. ಆ ಸಾವಿನ ಪರಿಣಾಮ ಯಾರದೋ ಒಬ್ಬರದ ಆದಾಗ್ಯೂ ಕೂಡ ನಾವೆಲ್ಲರೂ ಕೂಡ ಸಂಕಟವನ್ನು ಯಾಕೆ ಪಡಿತೀವಿ? ನನಗೊಂದು ಸ್ವಲ್ಪ ಆರಾಮ ತಪ್ಪೈತಿ, ಇನ್ನೇನು ಹೋಗೇ ಬಿಡ್ತೀನಿ ಅಂತಂದಾಗ ನೀವೆಲ್ಲ ರೇ ಹೋಗ್ತಾನಂತ ಹೋಗಿ ಬೆಟ್ಟೆಗೆ ಬರೋಣ ಬರ್ರಿ ಅಂತೇಳಿ ಯಾಕೆ ನೀವು ಹಪ ಹಪಿಸ್ತೀರಿ? ಯಾವ ಸೆಳೆತ ಯಾವ ಸೆಳೆತ ನಿಮಗೆ ಸ್ಪಷ್ಟ ಗೊತ್ತದ, ಸ್ಪಷ್ಟ ಗೊತ್ತದ. ನನ್ನದಾಗಿರದೇ ಇದ್ದಲ್ಲಿ ನನಗೆ ನೋವು ಆಗಬಾರದು ಅನ್ನುವಂಥದ್ದು ಸತ್ಯವಾಗಿದ್ದಲ್ಲಿ, ಇದು ಬೇರೆಯ ವಸ್ತುಗಳು ಸಂಕಟ ಪಡುತ್ತಿರುವಾಗ ನನಗೆ ಯಾಕೆ ಸಂಕಟ ಆಗ್ತೈತೆ ಅನ್ನೋದನ್ನು ವಿಚಾರ ಮಾಡಿ ನೋಡ್ರಿ. ನಮ್ಮೊಳಗ ನಿಮ್ಮೊಳಗ ಭೇದ ಇಲ್ಲವೇ ಇಲ್ಲ. ಅದು ಯಾವಾಗ ಅರ್ಥ ಆಕೈತಿ ಅಂದ್ರ, ಕಣ್ಣು, ಮೂಗು, ಕಿವಿ, ಬಾಯಿ ಇವು ನನ್ನುವೇ ಅನ್ನುವಂಥದ್ದು, ಒಳಗ ಕರಳು, ದೊಡ್ಡ ಕರಳು, ಸಣ್ಣ ಕರಳು, ಹೃದಯ, ಪುಪ್ಪುಸ ಎಲ್ಲ ಏನೇನು ಏನೇನು ಗುದ ಗುಹ್ಯಗಳು ಎಲ್ಲವೂ ತುಂಬಿಕೊಂಡು ಬಿಟ್ಟವು. ಅವು ಯಾವೂ ಕಾಣಲಾರ್ದಂಗ ಎಲ್ಲವುಗಳನ್ನ ಈ ಚರ್ಮ ಬಂಧಿಸೈತಿ. ಹಿಂಗಾಗಿ ಇದಕ್ಕೊಂದು ಆಕಾರ ಸಿಕ್ಕೈತಿ. ಅದಕ್ಕ ಆ ಚರ್ಮದ ಹೊದಿಕೆಯೊಳಗೆ ಇರುವಂತಹ ಎಲ್ಲವುಗಳೂ ಕೂಡ ಇದು ಒಂದು ದೇಹಕ್ಕೆ ಸಂಬಂಧ ಅಂತ ನಾವು ಅನ್ಕೊಂಡಿವಿ. ಸತ್ಯ ಅರ್ಥ ಮಾಡಿಕೊಳ್ಳ್ರಿ. ನಮ್ಮನ್ನ ನಿಮ್ಮನ್ನ ಹಿಂಗ ಭಿನ್ನವಾಗಿ ತೋರಿಸಿರುವಂತಹದ್ದು ಯಾವುದು? ನಮ್ಮನ್ನ ನಿಮ್ಮನ್ನ ಭಿನ್ನವಾಗಿ ತೋರಿಸಿರುವಂತಹ ಇಲ್ಲಿ ಟ್ರಾನ್ಸ್ಪರೆಂಟ್ ಆಗಿರುವಂತಹ ವಾಯು ಒಳಗದ ವಾಯು ತತ್ವ ಅದು ನಮ್ಮನ್ನ ನಿಮ್ಮನ್ನ ಕೂಡೇ ಬಂಧಿಸಿದ. ಇದನ್ನ ಅರ್ಥ ಮಾಡಿಕೊಳ್ಳಬೇಕಾಗೈತಿ. ಈ ಕಾಯ ಜೀವದ ಹೊದಿಗೆಯ ಭೇದವನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಈ ಜಗತ್ತೆಲ್ಲವೂ ಕೂಡ ಒಂದೇ ಐತಿ, ಲೀಲೆಗಾಗಿ ಇದು ಭಿನ್ನ ಆಗ್ಯದ. ನಾಳೆಗೆ ನಾನು ಸತ್ಯ ಅಂದ್ರ ಅಥವಾ ಇನ್ನೊಬ್ರು ಯಾರೋ ಸತ್ರು ಅಂದ್ರ ಹೋಗಿ ಮಣ್ಣಾಗರ ಇಡು ಬರ್ತೀರಿ, ಸುಟ್ಟರ ಸುಡ್ತೀರಿ, ಮಣ್ಣಾಗಿಟ್ಟವ. ಅದಕ್ಕೆ ಶರಣರು ಹೇಳ್ತಾರ, ನಮ್ಮ ಎಮ್ಮವರಿಗೆ ಸಾವಿಲ್ಲ. ಸಾವಿರೆಂಬುದು ನಾಶ ಅಲ್ಲ, ಅದರಿಂದ ಇನ್ನೊಂದೇನು ಉತ್ಪನ್ನ ಆಗಬಾರದಲ್ಲ. ಸತ್ಯ ಅರ್ಥ ಮಾಡ್ಕೊಳ್ರಿ. ಸತ್ತಾದ ಮೇಲೆ ಭೂಮಿಗಿಟ್ಟ ಮಾಗೆ ಸಾವಿರಾರು ಕ್ರಿಮಿಕೀಟಕಗಳನ್ನು ತಿಂದು ಅವು ಮತ್ತೆ ಬದುಕ್ತಾವು. ಯಾವುದನ್ನು ನಾವು ಸಾವು ಅಂತ ಅನ್ಕೊಂಡಿವಿಯೋ ಅದು ಅನೇಕ ಜೀವರಾಶಿಗಳ ಬದುಕಿಗೆ ಚೈತನ್ಯವನ್ನ ಕೊಡುವಂತಹ ಮಹಾವಸ್ತುವಾಗಿ ಪರಿವರ್ತನೆ ಆಗ್ತದೆ. ಮೂಲದಲ್ಲಿ ಒಂದಾಗಿರುವಂತಹದ್ದು ಅದು ಬಹುವಾಗಿರುವಂತಹ ನಿಸರ್ಗ ಪ್ರಕ್ರಿಯೆ ಇದು. ಇದನ್ನು ಶರಣರ ಕುರಿತು ಹೇಳಿದರು, ಕಾಮ ಬರುವುದೆಲ್ಲವೂ ಕೂಡ ಕೂಡಲ ಸಂಗಮ. ಯಾವುದಕ್ಕೆ ನೀವು ಕೂಡಲ ಸಂಗಮ ಅಂತ ಅನ್ಕೊಂಡ್ರಿಯೋ, ಯಾವುದಕ್ಕೆ ಚನ್ನಮಲ್ಲಿಕಾರ್ಜುನ ಅಂತ ಅನ್ಕೊಂಡ್ರಿಯೋ, ಯಾವುದಕ್ಕೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ನೀವು ಅನ್ಕೊಂಡ್ರಿಯೋ, ಯಾವುದಕ್ಕೆ ಗುಹೇಶ್ವರ ಅನ್ಕೊಂಡ್ರಿಯೋ, ಅಂತಪ್ಪ ಆ ಮಹಾಲಿಂಗ, ಆ ಪರವಸ್ತು ಅನ್ನುವಂಥದ್ದು ಅದು ನೀವೇ ಅದಿರಿ, ಅದರ ಅಂಶವೇ ನೀವದಿರಿ ಅನ್ನುವಂತಹ ಸತ್ಯವನ್ನ ನಾವು ಅರ್ಥ ಮಾಡಿಕೊಂಡು ಬದುಕಿದಲ್ಲಿ ನಮ್ಮೊಳಗ ನಿಮ್ಮೊಳಗ ಭೇದ ಇಲ್ಲ. ಇದು ಈ ತಿಳುವಳಿಕೆ ಗಟ್ಟಿಗೊಂಡು ಶರಣ ಸಿದ್ಧಾಂತವಾಗಿ ಶರಣ ಸಿದ್ಧಾಂತವಾಗಿ ಬರ್ತದೆ. ಅದಕ್ಕೆ ನಮ್ಮ ಕೈಯೊಳಗ ಕೊಟ್ಟರು.
ಲಿಂಗ ಹಿಡ್ಕೊಂತೀರಿ, ಯಾವ ಕಡೆ ಮುಖ ಅದು? ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ಬೇಕಾದಂಗೆ ಇಟ್ಟುಕೊಳ್ರಿ, ಎಲ್ಲ ಕಡೆ ಅದರ ಮುಖ, ಎಲ್ಲ ಕಡೆ ಅದರ ಕೈ, ಎಲ್ಲ ಕಡೆ ಅದರ ಕಣ್ಣು, ಎಲ್ಲ ಕಡೆ ಅದರ ಕಾಲು. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ಆ ದೇವನ ಒಳಗಡೆ ನೀವೆಲ್ಲರೂ ಮತ್ತು ನಾನೆಲ್ಲರೂ. ಹಾಗಾದ್ರೆ ನೀವು ಅನ್ನುವುದಿಲ್ಲ. ಅರ್ಥ ಮಾಡಿಕೊಂಡಾದ ಮೇಲೆ ಇದು ಒಂದೇ ಸತ್ಯ ಅಂದಾದ ಮೇಲೆ ಎರಡು ಇದ್ದಾಗ ನಾನು ನೀನು ಅನ್ನುವಂತಹ ಪ್ರಶ್ನೆ ಬಂತು. ಇದು ಎಲ್ಲವೂ ಕೂಡ ಒಂದೇ ಅಂದಾಗ ನಾನು ನೀನು ಅನ್ನುವಂತಹ ಪ್ರಶ್ನೆ ಬರುವುದಿಲ್ಲ. ಅವಾಗ ನೀನು ಅನ್ನುವುದಾವುದು? ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹಯನವುದಯ್ಯ ಅಂತ ವಚನಗಳನ್ನು ಹೇಳ್ತೀವಲ್ಲ. ಹಂಗಾದ್ರ ನಾನು ನೀನು ಒಂದೇ ಆದ ಮೇಲೆ ಈ ನೀನು ಒಲಿಬೇಕು ಅನ್ನುವಂತಹದ್ರೊಳಗೆ ಇನ್ನು ನೀನು ಅನ್ನುವುದು ಯಾವುದು? ಇದರ ಆಲೋಚನೆಯನ್ನು ಮಾಡಕ್ಕೆ ಹಚ್ತಾರೆ. ನೀನು ಅನ್ನುವುದು ಬೇರೆ ಅಲ್ಲ, ನಾನು ಅನ್ನುವುದು ಬೇರೆ ಅಲ್ಲ. ಈ ಸತ್ಯ ನನ್ನದಾದ ಮೇಲೆ ಬೇಕು ಬೇಡ ಅನ್ನುವಂತಹ ಈ ಭವದ ಬೀಜಗಳಿಂದ ಹೊರತಾಗಿ ಕನಿಷ್ಠ ಅವಶ್ಯಕತೆಗಳ ಮಧ್ಯೆಯೂ ಕೂಡ ಸುಂದರವಾಗಿರುವಂತಹ ಬದುಕನ್ನ ಬದುಕಲಿಕ್ಕೆ ನಾನು ಶಕ್ತನಾಗ್ತೇನೆ. ನನಗೆ ಸಾವಿರ ಕೋಟಿ ರೂಪಾಯಿ ಬೇಕಾಗಿಲ್ಲ, ನಾನು ಅಧ್ಯಕ್ಷನಾಗಬೇಕಾಗಿಲ್ಲ, ನಾನು ಎಮ್ ಎಲ್ ಎ ಆಗಬೇಕಾಗಿಲ್ಲ, ನಾನು ಚೇರ್ಮನ್ ಆಗಬೇಕಾಗಿಲ್ಲ, ನಾನು ಪ್ರಾಚಾರ್ಯನಾಗಬೇಕಾಗಿಲ್ಲ, ನಾನು ಏನೂ ಆಗಬೇಕಾಗಿಲ್ಲ. ಕೇವಲ ಮನುಷ್ಯನಾದರೆ ಸಾಕು. ಪ್ರಾಮಾಣಿಕವಾಗಿ ಬದುಕಿ ಆ ದುಡಿಮೆಯ ಫಲದಲ್ಲಿ ಸಂತೃಪ್ತವಾಗಿರುವಂತಹ ಜೀವನವನ್ನು ನಾನು ನಡೆಸ್ತೇನೆ ಅನ್ನುವಂತಹ ಪ್ರಜ್ಞೆಗೆ ಆತ ಒಳಗಾಗ್ತಾನ. ಇದರ ಬದಲಾಗಿ ಏನೇನೋ ಒಂದಿಷ್ಟು ಮೂರ್ತ ರೂಪಗಳನ್ನು ಮಾಡಿಕೊಂಡು ನಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿದ್ದೇವೆ. ಈ ಸತ್ಯವನ್ನ ಗಟ್ಟಿಯಾಗಿ ಒಂದು ವಚನದಲ್ಲಿ ಶರಣರು ಹೇಳಿದರು. ಆ ವಚನದ ಚಿಂತನೆಯನ್ನ ಬಹುಶಃ ಮಾಡಿಬಿಟ್ರೆ ಇದು ನಮಗ ಸ್ಪಷ್ಟ ಆಗ್ತೈತಿ. ಇದನ್ನ ತಿಳಿದುಕೊಂಡಾದ ಮೇಲೆ ಶರಣರು ರೂಪಿಸಿರುವಂತಹ ಆ ಮೌಲ್ಯಗಳು, ಯಾವ ಕಾಯಕ ದಾಸೋಹಗಳ ಕುರಿತಾಗಿ ನೀವು ಮಾತನಾಡುತ್ತಿದ್ದೀರೋ, ಯಾವ ಲಿಂಗ ಸಮಾನತೆಯ ಕುರಿತಾಗಿ ನೀವು ಮಾತನಾಡುತ್ತಿದ್ದೀರೋ, ಯಾವ ಜಾತಿ ವಿನಾಶದ ಕುರಿತಾಗಿ ಮಾತನಾಡುತ್ತಿದ್ದೀರೋ, ಅಥವಾ ಯಾವ ಭೂಮಿ ಮತ್ತು ಸಾಕ ಸಾಮಾಜಿಕ ಈ ಸಂಪತ್ತುಗಳ ಸಮಾನ ವಿತರಣೆಯ ಕುರಿತಾಗಿ ನಾವು ಮಾತನಾಡುತ್ತಿದ್ದೇವೆಯೋ, ಅವು ಎಲ್ಲವುಗಳನ್ನು ಅವರು ಯಾಕೆ ಸಾಧಿಸಿದ್ರು ಅನ್ನುವಂತಹ ಆಲೋಚನೆ ನಮಗೆ ಬರ್ತದೆ. ಮೊದಲು ಅಪ್ಪ ಅವರು ಹೇಳಿದಂತಹ ವಚನ, ತಂದೆ ನೀನು ತಾಯಿ ನೀನು ವಚನ, ಸ್ವಲ್ಪ ಚಿಂತನೆ ಮಾಡಿಬಿಡೋಣ ಒಂದು ಐದು ನಿಮಿಷ ನಮ್ಮ ಸ್ನೇಹಿತರಿಗಾಗಿ, ವಿದ್ಯಾರ್ಥಿ ಸ್ನೇಹಿತರಿಗಾಗಿ ಆ ಚಿಂತನವನ್ನು ನಾನು ಮಾಡ್ತೇನೆ. ಆರಂಭದಲ್ಲಿ ಒಂದಿಷ್ಟು ಮಾಹಿತಿ. ತತ್ವಶಾಸ್ತ್ರದಲ್ಲಿ ಈ ಜಗತ್ತು ಹೆಂಗ ಉತ್ಪನ್ನ ಆಯಿತು, ನಾಲ್ಕೂವರೆ ಬಿಲಿಯನ್ ಕೋಟಿ ವರ್ಷದ ಆಚೆ ಈ ಬಿಗ್ ಬ್ಯಾಂಗ್ ಥಿಯರಿಗಳನ್ನು ಕುರಿತು ಓದಿರಿ. ಆ ಮೂಲ ಕಣದ ಕುರಿತಾಗಿಯೂ ಕೂಡ ಅನೇಕ ಅನೇಕಲ ಒಂದು ಎಕ್ಸ್ಪೆರಿಮೆಂಟು ಕೂಡ ಆಯಿತು.
ಆ ಕಣದ ಫೋಟಾನ್ ಕಣದ ವಿಭಜನೆಯಿಂದನ ಮುಂದಿಷ್ಟೆಲ್ಲ ಜಗತ್ತೆಲ್ಲ ಉತ್ಪನ್ನ ಆಯಿತು ಅನ್ನುವಂಥದ್ದನ್ನ ಒಂದು ನಿಮಿಷದಲ್ಲಿ ಒಂದು ನಿಮಿಷದಲ್ಲಿ one sixteenth of a second, one thirty two of a second, one forty eight of a ಸೆಕೆಂಡ್ನೊಳಗೆ ಹೆಂಗೆ ಇದು ವಿಸ್ತಾರ ಹಾಕೊಂತ ಬಂತು ಅನ್ನೋದನ್ನು ಹೇಳ್ತಾರೆ. ತತ್ವಶಾಸ್ತ್ರದಲ್ಲಿ ಅದನ್ನು ಹೇಳುವಾಗ ಹೇಳ್ತಾರ ಹೇಳ್ತಾರ ಮೊದಲು ಹುಟ್ಟಿ ಮೊದಲು ಇರುವಂತಹದ್ದು ಬಯಲು, ಎಲ್ಲವನ್ನ ಒಳಗೊಂಡಿರುವಂತಹ ಬಯಲು. ಆ ಬಯಲಿನಿಂದನೇ ಆಕಾಶ, ಆಕಾಶ ಎಲ್ಲದಕ್ಕೂ ಅವಕಾಶವನ್ನು ಕೊಡುವಂಥದ್ದು. ಆ ಆಕಾಶದ ನಿರಂತರ ವೈಬ್ರೇಷನ್ದಿಂದಾಗಿ, ನಾದಬಿಂದು ಕಲೆಗಳಿಂದಾಗಿ ಮುಂದೆ ಮೂಡಿ ಬಂದಿರುವಂತಹದೇ ವಾಯು, ವಾಯುವಿನಿಂದ ಮೂಡಿ ಬಂದಿರುವಂತಹದ್ದೇ ಅಗ್ನಿ, ಅಗ್ನಿಯಿಂದ ಮೂಡಿ ಬಂದಿರುವಂತಹದ್ದೇ ಜಲ, ಜಲದಿಂದ ಮೂಡಿ ಬಂದಿರುವಂತಹದ್ದೇ ಪೃಥ್ವಿ. ಅವೇ ಪಂಚಭೂತಗಳು. ಈ ಪಂಚಭೂತಗಳನ್ನ ಬೇರೆ ಬೇರೆ ಪ್ರಮಾಣಗಳಲ್ಲಿ ಸೇರಿಸಿಕೊಂಡು ಮೊದಲು ಒಂದಿಷ್ಟು ಜಲಸಸ್ಯಗಳು ಉತ್ಪನ್ನ ಆದವು, ಹಾರುವಂತಹ ಪಶು ಪಕ್ಷಿ ಪ್ರಾಣಿಗಳು ಉತ್ಪನ್ನ ಆದವು, ಕೊನೆಯಲ್ಲಿ ಮನುಷ್ಯ. ಎಲ್ಲರೂ ಕೇಳುವುದು ಬಹಳ ಅವಶ್ಯ ಐತಿ ಅಂತ ನನಗನ್ನಿಸ್ತದೆ. ನಮ್ಮೆಲ್ಲರ ಮೂಲ ತಂದೆ ತಾಯಿಯ ಅಷ್ಟೇ ಕಾರಣ ಏನು? ಆ ಅಂಡಾಣು ಎಲ್ಲಿಂದ ಉತ್ಪನ್ನ ಆದರೂ ಮೂಲ ಹುಡುಕುಂತ ಹೋಗು ನಾವು. ಅದರ ಮೂಲ ಯಾವುದು? ಎಲ್ಲಿಂದ ಉತ್ಪನ್ನ ಅದು? ತಂದೆ ತಾಯಿಯೊಳಗಿನ ರಕ್ತದಿಂದ. ಹೌದಲ್ರಿ ಅವರ ಬಯಾಲಜಿಯವರು ಎಲ್ಲರೂ ಎದಿರಲ್ಲ ಇಲ್ಲೆಲ್ಲ ರಕ್ತದಿಂದನೇ ಈ ಸಪ್ತ ಧಾತುಗಳು ಎಲ್ಲವೂ ಉತ್ಪನ್ನ ಆದವು. ಅಂದ್ರೆ ನಮ್ಮ ಮೂಲ ಈಗ ಎಲ್ಲಿಗೆ ಬಂತು ಅಂದ್ರ, ನಾವು ಆ ಜಾತಿ ಈ ಜಾತಿಯವರಲ್ಲ, ನಮ್ಮೆಲ್ಲರ ಮೂಲ ಆ ಸ್ಥಳ ಯಾವುದು ಅಂದ್ರೆ ಬಯಲು. ಬಯಲಿಂದನ ಬಂದಂಥವ್ರು. ಅದಕ್ಕೆ ಅವರು ಶರಣರು ಹೇಳುದು, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ನಿಮ್ಮ ಪೂಜಿಸಿದವರು, ಪೂಜಿಸುವುದು ಅಂದ್ರೆ ನಾವು ಮತ್ತೆ ಉದಿನ ಕಡ್ಡಿ ಅಂತೀವಲ್ಲ, ನಿಮ್ಮನ್ನು ಒಲಿಸಿಕೊಂಡವರು, ಇದನ್ನು ಅರ್ಥ ಮಾಡಿಕೊಂಡವರು, ನಿಮ್ಮ ಪೂಜಿಸಿದವರು ಮುನ್ನವೇ ಆ ತತ್ವವನ್ನು ತಿಳಿದುಕೊಂಡು ಬಯಲಾದರು. ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ. ನಾವೆಲ್ಲರೂ ಕೂಡ ಬಯಲಿನ ಅಂಶವೇ ಅಂದಾಗ ನಾವು ಬಣಜಿಗರೆ ಹಂಗಾದಿವಿ, ಐನರೆ ಹಂಗಾದಿವಿ, ಪಂಚಮಸಾಲರೆ ಹಂಗಾದಿವಿ, ಡೋರೆ ಹಂಗಾದ್ವಿ, ಡಕ್ಕಲಿಗೆರೆ ಹಂಗಾದ್ವಿ. ಹೇಳ್ರಿ, ಬಯಲಿಗೆ ಜಾತಿ ಅದನ, ಬಯಲಿಗೆ ಗೋತ್ರ ಅದನ, ಬಯಲಿಗೆ ಸೂತ್ರ ಅದನ? ಇದು ಎಲ್ಲದಕ್ಕೂ ಇರುವ ಸೂತ್ರ ಒಂದೇ, ಅದು ಕೇವಲ ಪ್ರೀತಿಯ ಸೂತ್ರ. ಆ ಪ್ರೀತಿ ಮಾತ್ರ ನಮ್ಮೊಳಗ ವೈಬ್ರೇಷನ್ಸ್ ಅನ್ನ, ನಾದವನ್ನ ಉಂಟು ಮಾಡ್ತದೆ. ಆ ಪ್ರೀತಿ ಮಾತ್ರ ಈ ಜಗತ್ತನ್ನ ತೋರುವ ಹಾಗೆ ಮಾಡ್ತದೆ. ಒಂದು ಬೀಜ ಬಿತ್ತೀರಿ, ಒಂದು ಬೀಜ ಬಿತ್ತಿದ್ದು ಒಂದು ಸೀಸನ್ ಒಳಗ ಒಂದು ತೆನಿ ಕೊಡ್ತದ, ಒಂದು ನೂರು ಎರಡು ನೂರು ಕಾಳ ಆಗ್ತದ. ಆ ಎರಡು ನೂರು ಕಾಳನ್ನು ಬಿತ್ತಿರಿ, ಮುಂದಿನ ವರ್ಷ ಒಂದು ಚೀಲ ಆಗ್ತದ. ಆ ಚೀಲ ಬಿತ್ತಿರಿ, ಸಾವಿರಾರು ಚೀಲ ಆಗ್ತದ. ಹಿಂಗ ನಾಲ್ಕೂವರೆ ಬಿಲಿಯನ್ ಕೋಟಿ ವರ್ಷಗಳ ಒಳಗಡೆ ಒಳಗಡೆ ಮೂಲದಲ್ಲಿ ಒಂದೇ ಇರುವಂತಹ ಮಹಾವಸ್ತು ಸಾವಿರಾರು ಬಿಲಿಯನ್ ಕೋಟಿ ರೂಪಗಳಾಗಿ ತೋರಿ ಬಂದದ. ಇದರೆಲ್ಲದ ಮೂಲ ಒಂದೇ ಅದ. ಆ ಮೂಲಕ್ಕೆ ಯಾವ ಜಾತಿ ಅದ?
ಯಾಕೆ ಮಾಡ್ತೀರಿ? ಯಾಕೆ ಬಡದಾಡ್ತೀರಿ? ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿ ನಮ್ಮ ಮಕ್ಕಳನ್ನು ಯಾಕೆ ಹಾಳು ಮಾಡ್ತೀರಿ? ಸಂಕಟ ಆಗ್ತದ ನಮಗ. ಅವರನ್ನ ನಿರುದ್ಯೋಗಿಗಳನ್ನಾಗಿ ಮಾಗಿ ಮಾಡಿ ಉದ್ಯೋಗ ಸಿಗಲಾರ್ದಂಗ ಅವ್ರಿಗೊಂದಿಷ್ಟು ತಿನ್ನಿಸಿ ಕುಡಿಸಿ ಜಗಳಾಡ್ಸಕ್ಕೆ ಹಚ್ಚಿ ಯಾಕೆ ನಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ತೀರಿ? ಅದಕ್ಕೆ ಅಪ್ಪ ಅವರು ಹೇಳಿದ್ರು, ಏನ್ ಹೇಳಿದ್ರು? ಯಾವುದು ನನ್ನ ಮೂಲ ನನ್ನ ತಂದೆ ಅಂತೀನೋ, ಯಾವುದಕ್ಕೆ ನನ್ನ ತಾಯಿ ಅಂತೀನೋ, ಯಾವುದಕ್ಕೆ ಬಂಧು ಅಂತೀನೋ, ಯಾವುದಕ್ಕೆ ಬಳಗ ಅಂತೀನೋ, ಕಾಣ ಬರುವುದೆಲ್ಲವೂ ಕೂಡ ನೀವಲ್ಲದೆ ಇನ್ನೇನೂ ಅಲ್ಲ. ಒಂದೇ ವಸ್ತು ಇಂದು ಸಾವಿರಾರು ಮಿಲಿಯನ್ ಕೋಟಿ ಜೀವ ರೂಪಗಳಾಗಿ ತೋರಿ ಬರುವ ಹಾಗೆ ಮೂಲ ವಸ್ತು ಹಿಂಗ ಬಹುವಾಗ್ಯದ, ಕಾಣ ಬರುವುದೆಲ್ಲವೂ ಕೂಡ ದೇವರ ಸಂತತಿನದ, ದೇವರ ಅಂಶನ ಅದ. ಇದನ್ನು ಬಿಟ್ಟು ಇನ್ನೇನು ಅಲ್ಲ. ತಂದೆಯೂ ನೀನೇ, ತಾಯಿಯೂ ನೀನೇ, ಬಂಧುವೂ ನೀನೇ, ಬಳಗವೂ ನೀನೇ, ನೀನಲ್ಲದೆ ಮತ್ತಾರೂ ಇಲ್ಲ. ಏನೇನು ನಾನು ನೋಡಕತ್ತೀನಿ, ವಿಶ್ವನಾಥ್ ಸರ್ ನೋಡ್ತೀನೋ, ಅಣ್ಣ ಅವ್ರು ನೋಡ್ತೀನೋ, ನಿಮ್ಮನ್ನು ನೋಡ್ತೀನೋ, ಯಾರು ನೋಡ್ತೀನೋ, ಎಲ್ಲವೂ ಕೂಡ ನೀನಲ್ಲದೆ ಇನ್ನೇನು ಅಲ್ಲ. ಈ ಸತ್ಯ ತಿಳಿದುಕೊಂಡಾದ ಮೇಲೆ ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹೂ ಆಗುವುದಯ್ಯ ಅನ್ನುವಂಥ ಅರ್ಥ ನಮಗಾಗ್ತದೆ. ನಮ್ಮಪ್ಪ ಮಗ್ಲು ಕುಂತ ಮಗ್ಲು ಕುಂತಿದ ವಚನ ಹೇಳಿದ, ತಂದೆ ನೀನು, ನಾನು ನಿಮ್ಮಪ್ಪ ಅಂತ ನನಗೆ ಹೇಳಲಿಲ್ಲ. ತಂದೆ ನೀನು ಯಾರನ್ನು ಉದ್ದೇಶಿಸಿ ಹೇಳಿದ? ನಮ್ಮ ಗುರುಗಳು ನನಗೆ ಹೇಳಿದ್ರು, ತಂದೆ ನೀನು ತಾಯಿ ನೀನು, ನಾನ ನಿನ್ನ ತಂದೆ ಅಂತ ಹೇಳಿಲ್ಲ ಅವರು. ಮತ್ತೆ ಅಲ್ಲೇ ತೋರಿಸಿದ್ರು, ಎಲ್ಲರೂ ಅದನ್ನ ತೋರಿಸಿದ್ರು. ಸತ್ತ ಮೇಲೂ ಕಡಿಕ ಅದೇ ವಚನ ನಂದು ಮಂಗಲ ಮಾಡಿದೀವಿ, ಇದೇ ಸತ್ಯ. ಜಗತ್ತಿನಲ್ಲಿ ತೋರು ಬರುತ್ತಿರುವಂತಹ ಈ ರೂಪಗಳೆಲ್ಲವೂ ಕೂಡ ಆ ಮೂಲ ವಸ್ತು ಚೈತನ್ಯದ ಅಂಶಗಳಾಗಿರೋಣದರಿಂದ ಈ ಜಗತ್ತನ್ನು ದೇವರು ಅಂತ ಭಾವಿಸಿ, ಚೈತನ್ಯ ರೂಪ ಅಂತ ಭಾವಿಸಿ, ಅದಕ್ಕೆ ಬೇಂದ್ರೆ ಅವರು ಹಾಡಿದ್ರು, ಚೈತನ್ಯದ ಪೂಜೆ ನಡೆದದ ನೋಡ ತಂಗಿಯ ಭಂಗದ ಭಂಗಿ, ನಾಲ್ಕು ತಂತಿಯೊಳಗೆ ಹಾಡ್ತಾರೆ. ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ ಅಭಂಗದ ಭಂಗಿ, ಸಾಮರ್ಥ್ಯ ಎಂಬುದು ಬಿಲ್ಲುಪತ್ರಿ. ಬಹಳ ಸುಂದರವಾಗಿ ಅದನ್ನು ಬರೀತಾರೆ. ನೋಡಬೇಕು, ಎಲ್ಲರೂ ಹೇಳಿರುವಂಥದ್ದು ಇದೇ ಬಂಧುಗಳೇ. ಬಸವಣ್ಣ ಈ ಸಿದ್ಧಾಂತವನ್ನು ಮಂಡಿಸುವ ಸಲುವಾಗಿ, ಇದನ್ನ ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಜಗತ್ತನ್ನ ಇಷ್ಟಲಿಂಗವನ್ನಾಗಿಸಿ ಅಂಗೈಯಲ್ಲಿ ಕೊಟ್ಟು ಇದನ್ನ ನೋಡ್ತಾ ನೋಡ್ತಾ ಇದರ ಅಂಶನ ನಾನದೀನಿ, ಇದರ ಅಂಶನ ನಾನದೀನಿ, ನಾನೇ ಲಿಂಗದೀನಿ, ನಾನೇ ಲಿಂಗ ಅಂತಂದ ಮೇಲೆ ನನ್ನ ಪರಿಸರ ಯಾವುದದ, ನನ್ನ ಪರಿಸರ ಇದು ತೋರಿ ಬರುತ್ತಿರುವಂಥದ್ದೆಲ್ಲವೂ ಕೂಡ ಲಿಂಗವೇ ಅನ್ನುವಂತಹ ಭಾವದಿಂದ ಲಿಂಗಾಚಾರವನ್ನು ಬದುಕ್ತಾನ. ಲಿಂಗವನಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ, ಲಿಂಗವನಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ ಅಂದ್ರ ಲಿಂಗವಲ್ಲದೆ ಅನ್ಯವನ್ನ, ಅನ್ಯ ಅಂತ ನನಗೆ ಏನು ಕಾಣಿಸ್ತದೋ ಅದೆಲ್ಲವೂ ಕೂಡ ಲಿಂಗವಲ್ಲದೆ ಇನ್ನೇನು ಅಲ್ಲ ಅನ್ನುವಂತಹ ಭಾವಕ್ಕೆ ಒಳಗಾಗುವಂತೆ ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡುವಂತಹದ್ದು ಇದು ಇಷ್ಟಲಿಂಗ ಯೋಗದ ಸಾಧನೆ. ಎಲ್ಲವೂ ನಾನೇ ಅಂತ ತಿಳಿದುಕೊಂಡಾಗ, ನಾನು ಮತ್ತು ನೀವು ಅನ್ನುವಲ್ಲಿ ಭೇದವಿಲ್ಲ ಅಂತ ಅನ್ನುವಂತಹ ಭಾವಕ್ಕೆ ನಾನು ಬಂದಾಗ ಜಾತಿ, ಕುಲ, ಗೋತ್ರ ಎಲ್ಲವುಗಳು ಕೂಡ ಅಳಿತಾವು. ಅಂತಹ ಸಾಮ್ರಾಜ್ಯವನ್ನ ಶರಣರು ಕಟ್ಟಿದರು. ಸುಮಾರು ನೂರ ಎಪ್ಪತ್ತೊಂಬತ್ತು ಕಾಯಕಗಳ ನೂರ ಎಪ್ಪತ್ತೊಂಬತ್ತು ಕಾಯಕಗಳ ಏಳುನೂರ ಎಪ್ಪತ್ತು ಮಂದಿಯೊಳಗೆ.